ಹರ ಆ ಆ
ರೆಕಾರ್ಡಿಂಗ್ ಬರವಲ್ಲ.
ಆ
ಹಾ,
ಹೇ ಕೇಳಲ ಜಾಲಾಡ ಮೋಟು ಕ್ವಾನ ಕಿಸಿ ಬ್ಯಾಡ ಕಂದ ಎಡಲ ಹಾಕಿವ ಮೂಲಾನ ಹಗ ಮಾಡಿ ಹಾಳಾದ ರಾವಣ ಹಾಗಿಯಗ ಅಹಂಕಾರ ಮಾಡಿ ಹಾಳಾದ ರಾವಣ ಗಿಯಗ ಕೆ ರಾಮ ಲಕ್ಷ್ಮಣ ಬಿಟ್ಟಾರ ಬಾಣ. ಕೆ ರಾಮ ಲಕ್ಷ್ಮಣ ಬಿಟ್ಟಾರ ಬಾಣ. ಕೆಳಗ ಬಿದ್ದ ಕುಂಭಕರ್ಣ ಇಂದ್ರಜಿತನ ತಲೆ ಹೋಯ್ತು ಜಾಣ.
ಸೀತಾನ ಕಾಲ ಮುಕ್ಕಿ ಕರಿಮಾರಿ ಅವ್ರೆ ಮುಕ್ಕಿ ವಾರು.
ತಾಯಿ ಕಾಲ ಮುಕ್ಕಿ ವಾರೋ ಮನ್ ಮುಕ್ಕಿ ವಾರೋ ಮನ್ನ.
ಹೆಣ್ಣಿನ ಕಾಲ
ಕೆ ಪಾಂಡವರೊಳಗ ಭೀಮಸೇನ ದುಷ್ಟ ಇದ್ದಾರ ಸುಣ್ಣ. ಕೆ ಪಾಂಡವರೊಳಗ ಭೀಮಸೇನ ದುಷ್ಟ ಇದ್ದಾರ ಸುಣ್ಣ. ದ್ರೌಪದಿ ಕಾಲ ಕೊಂದಾರ ಕೀಚಕನ.
ವೈರಿ ನಿನ್ನ ಇಲ್ಲೇ ವೈರಿ ನಿನ್ನ ಹಟ್ಟಿ ವೈರಿ ನಿನ್ನ
ಕೊಟ್ಟಿವ ಮನ್ ಕೊಟ್ಟಿವ ಮನ್ ಮಣ್ಣಾಗ ಕೊಟ್ಟಿವ ಮಣ್ಣ. ಗಿಯಗ ವೈರಿ ನಿನಗ ಇಲ್ಲೇ ಕೊಟ್ಟಿವ ಮಣ್ಣ. ವಾರದಾಗ ಇಲ್ಲೇ ಕೊಟ್ಟಿವ ಮಣ್ಣ. ಪಂಚಾಯತಿ ಮುಂದ ಇಲ್ಲೇ ಕೊಟ್ಟಿವ ಮಣ್ಣ.
ಎಟಾಗಲಿ ಮನ ಹಟ್ಟಿ ಕೊಟ್ಟಿ
ಕೊಟ್ಟಿವ ಮಣ್ಣ. ಗಿಯಗ ಬಾಯಿಗೇರಿ ಊರು ಜನ ಬಸವನ ದಯ ಕರುಣ. ಕೆ ಬಾಳಿಗೇರಿ ಊರು ಜನ ಬಸವನ
ಬಸವನ ದಯ ಕರುಣೆ ಮೀಯಲಾಲ ಹೇಳಿದ
ವಾಸ್ತದ ಮೀಯಲಾಲ ರಚನ ಹಂದಿಗೊಂದ ಊರು ನಮ್ಮ ಟೀಕಾನ.
ಅದೇ
ಗಿಯಗ ಏ ಹಂದಿಗೊಂದ ಊರು ನಮ್ಮ ಟೀಕಾನ. ಗಿಯಗ ಗಾಗಿಯಗ ಗಿಯ.
ಏನಾಗೈತ್ ನೋಡ್ರಿ ಮಾಸ್ತರ, ಬಹಳ ಚಂದ ಹೇಳಾಕತ್ತಾರ್ರಿ, ಬಹಳ ಚಲೋ ಹೇಳಾಕತ್ತಾರು.
ಏನಾಗೈತ್ರಿ? ಹಾ, ಹೌದು,
ಯಾಕಪ್ಪ ಅಂದ್ರ ಮೂರು ತಿಂಗಳಾಗ್ರಿ ಏನಾಗೈತಿಪ್ಪ ಅಂದ್ರ ಒಂದ್ ನಾಲ್ಕು ದಿವಸದಿಂದ ಮಣ್ಣು ಇಲ್ಲೇ ಭೇಟಿಯಾಗಿರ್ರಿ ಇವ್ರ.
ಏನಾಗೈತ್ರಿ? ಎಲ್ಲಿ ಭೇಟಿಯಾಗಿರ್ರಿ?
ಎಲ್ಲಿ ನಮ್ಮ ಜತ್ತ ತಾಲೂಕು ಸಾಂಗ್ಲಿ ಜಿಲ್ಲಾ ಒಳಗೇರಿ ಗ್ರಾಮಕ್ಕೆ ಗಂಟು ಬಿದ್ದಿರ್ರಿ ಇವ್ರು ಮೂರು ಮಂದಿ.
ಹ್ಮ್, ಬಿದ್ದಿರ್ಲ.
ಅದ್ರ ನಂತರ ಮಾತು ಎಲ್ಲಿ ಬಂದಾರ್ರಿ?
ಇಲ್ಲೇ ಬಂದಾರ ಕರ್ನಾಟಕ.
ಹೌದಲ್ಲ, ಮಾತು ನಮ್ಮ ಇಲ್ಲೇ ಕರ್ನಾಟಕಕ್ಕೆ ಬಂದಾರಿ.
ಹೌದು,
ಬರ್ಬೇಕಾದ್ರ ಕವಿ ಹೆಂಗ್ ಹೇಳ್ತಾನ ನೋಡ್ರಿ.
ಹೆಂಗ ಹೇಳ್ತಾನ್ರಿ?
ಮಾದೇವಂತೀರಿ ಭೋಳ ಶಂಕರ ಅಂತ ಬಲ್ಲಿನಿ ಬೆನ್ ಹತ್ಯಾನ್ರಿ.
ಹೌದ್,
ವಿಷ್ಣುಗಂತೀರಿ ದಯಾಳ ಗುಣದವಂತ ರೆಂಕಿ ಚೆಲುವಿಕಿ ನೋಡಿ ಬೆರಗಾದ.
ಬೇರೆಗಾಲ
ಇಂದ್ರ ಚಂದ್ರ ದೇವಾದಿ ದೇವತೆಗಳ ನೋಡು ಕಲಂಕ ಹಚ್ಚಿಕೊಂಡ ಕಪ್ಪಾದ.
ನೋಡು. ಹಾ,
ವೇದಕ್ಕ ಮೀರಿದ ಬುದ್ಧಿ ರಾವಣ ತಲಿ ಹೊಡಿಸಿಕೊಂಡ ಹಾಳಾದ ಅಂತ ಹೇಳ್ತಾರೆ.
ಹೌದ್ರಲ್ಲ, ಯಾರ ಸಂಬಂಧ ಅಂದ್ರಿ ಇದೆಲ್ಲ?
ನಮ್ಮ ಅವ್ವಗಳ ಬಡತಿ ಇವ್ರ ಅಪ್ಪ ಹೋದೆಲ್ಲ ಏನಾಗೈತ್ರಿ ಮಾಸ್ತರ?
ಏನಾಗೈತೆ ಅಂತೀರಿ?
ನಮ್ಮ ಅವ್ವಗಳ ಬಡತಿ ಇವ್ರ ಅಪ್ಪ ಹೋದೆಲ್ಲ ಏನಾಗೈತಿಪ್ಪ ಅಂದ್ರ ಇವ್ರ ಅಪ್ಪಗಳು ಲಂಗಟೆಲ್ಲ ಕಿತ್ಕೊಂಡು ಕಿನಾಲ್ ಕಡೆ ಹೋಗಿ ಬಿಟ್ಟಾರಿ ಮಾಸ್ತರ.
ಏನಾಗ್ಯಾರ್ರಿ? ಅದಕ್ಕೆ ಹಂಗೇನ್ ಇರಂಗಿಲ್ಲ, ಯಾಕಂದ್ರೆ ಜ್ಞಾನಿಗಳದಾರ ಅವರು, ದೊಡ್ಡ ಕಲಾವಿದರದಾರು.
ಹೆಂಗೈತಿರಿ ಮಾಸ್ತರ? ದೊಡ್ಡ ಅವ್ರದಾರ ಏನತ್ತಾರ ಮಾಸ್ತರ?
ಅದಕ್ಕೇನ್ ಹೇಳ್ತಾರು ನೋಡ್ ಹುಡುಗಿ, ನಿಂದೇನತ್ತಿಲ್ಲಿ
ಹೌದಲ್ಲ ಹೌದಲ್ಲ, ನಮ್ದು ಏನಾರ ಐತನ ಹೇಳತ್ತಾರ ಅವ್ರ?
ಎಲ್ಲ ನಮ್ದ ಹತ್ತಿ,
ಎಲ್ಲ ಇವ್ರ ಅಪ್ಪ ಅಂತ ಐತೆ ಹೇಳ್ತಾರ್ರಿ.
ಮತ್ ನಿಂದೇನು ಇಲ್ಲ, ಅಲ್ಲಿ ಬರ್ಬೇಕಾದ್ರೆ ಹೆಂಗ್ ಬಂದಿ?
ಹೌದೌದ್ರಿ ಮಾಸ್ತರ?
ಒಳಗ ಅದಾನ ನೀ ಬಂದಿ.
ಹೌದಲ್ಲ, ಇಲ್ಲಾಂದ್ರೆ ನೀ ಇಲ್ಲಿ ಬರ್ತಿರ್ಕಿಲ್ಲ ಅಂತ ಹೇಳ್ತಾರ.
ಎಷ್ಟು ಶೇನೆ ಮಾಸ್ತರ.
ಹೌದೌದ್ರಿ ಮಾಸ್ತರ?
ಅದಕ್ಕೆ ಭಗವದ್ಗೀತೆ ಹೇಳ್ತಾರ ಮಾಸ್ತರ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ ಅಭ್ಯುತ್ಥಾನ ಯುಗ ಯುಗ ಅಂತ ಹೇಳ್ತಾರೆ.
ಹೆಂಗ್ ಹೇಳ್ತಾರ್ರಿ? ಹೌದೌದ್ರಲ್ಲ ಮಾಸ್ತರ ಹೇಳಾಕತ್ತಾರ್ರಿ.
ಯಾಕಂದ್ರೆ ಚಲೋ ಚಲೋ ಆಟ ನೋಡ್ಬೇಕಾಗೈತಿ.
ಹೌದಲ್ಲ, ಏನು ಚಲೋ ಚಲೋ ಅಂತ ನೋಡ್ಬೇಕಾಗೈತ್ರಲ್ಲ ಮಾಸ್ತರ.
ಯಾವಾಗ ನನಗ ನಿನಗ ಹೆಂಗೈತಪ್ಪ ಅಂತಂದ್ರ,
ಹೌದೌದ್ರಿ ಮಾಸ್ತರ?
ನಿಮ್ಮ ಅಪ್ಪನ ಹೆಚ್ಚು ನೀ ಮಾಡ್ಬೇಕು, ನಮ್ಮ ಅವ್ವನ ಹೆಚ್ಚು ನಾವು ಮಾಡ್ಬೇಕು.
ಹೌದೌದ್ರಿ. ಹೌದು, ನಮ್ಮ ತಾಯಿ ಹೊತ್ತು ನಾವು ಮಾಡ್ಬೇಕಾಗೈತ್ರಲ್ಲ.
ಇಲ್ಲಿ ಶಾನ್ಯರ ಒಂದು ಮಾತು ಹೇಳ್ತಾರು,
ಶಾಣ್ಯಾರ್ದಾರಿ ಒಳ್ಳೆ ಕಲಾವಂತರ ಒಟ್ಟಿ ಉಳೈತ್ರಿ ಕಲಾವಂತರು ಊರೈತಿರಿದ.
ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಭಾತತ ಗದ್ದೆ ಗದ್ದೆ ಮಿಲೆ ತೋ ದೋ ಲಾಭ.
ಹೌದು ಹೌದ್ರಲ್ಲ ಮಾಸ್ತರ?
ಅದಕ್ಕೆ ಹಂಗೇನ್ ತಿಳ್ಕೊಬೇಡ್ರಿ.
ಹಾ, ಆರು ಶಾಸ್ತ್ರ, ನಾಲ್ಕು ವೇದ
ಆರು ಶಾಸ್ತ್ರ, ನಾಲ್ಕು ವೇದ, ಇಪ್ಪತ್ತೆಂಟು ದೇವ ಉಪನಿಷತ್ತುಗಳನ್ನೆಲ್ಲ
ಎಲ್ಲ ಏನಾಗೈತ್ರಿ?
ನುಂಗಿ ನೀರು ಕುಡ್ದಂತ ಕಲಾವಿದರದ.
ಹೌದಲ್ಲ, ನುಂಗಿ ನೀರು ಕೊಡುವಂತ ಕಲಾವಿದ್ರಂದ್ರ ಹೊನವಾಡ ಊರು ಗ್ರಾಮದಾಗ ಐತ್ರಿ ಮಾಸ್ತರ.
ಹದಿನೆಂಟರಾಗ ಹಾಡಿಕೆ ಮಾಡುವಂತ ನಮ್ಮ ಮಾಸ್ತರ್ ಒಬ್ರು ಅದಾರ, ಅವ್ರ ನೆನಪಿಲ್ಲ ನನಗ.
ಅದಾರ ಯಾಕದಾರ್ಲೆ ಮಾಸ್ತರ?
ನಮ್ಮ ರಾಯಬಾಗ್ ತಾಲೂಕು ಮೊನ್ನೆ ಬಂದು ಹೋಗ್ಯಾರ ಅವ್ರು.
ಹೌದೌದಲ್ಲ, ಡೊಳ್ಳಿನ ಪದ ಕಲಾವಿದ್ರಿ.
ಅದಕ್ಕೆ ಹಂಗೇನ ಭಾಳ ದುಡ್ಕಕ್ ಹೋಗ್ಬರ್ರಿ.
ಹಾ,
ಓಡ್ಯಾರ ದನಕ್ಕಾದ್ರೆ ಹೊತ್ತು ಮುಣಗಂಗಿಲ್ಲ ಸಾಹೇಬ್ರ.
ಹೌದಲ್ಲ, ಓಡಾಡಿದ್ರೆ ಯಾಕಂದ್ರ ಹೊತ್ತು ಮುಣಗಂಗಿಲ್ರಿ.
ಮುಳುಗು ಟೈಮ್ ಹೊತ್ತು ಮುಳುಗಬೇಕು.
ಹೊತ್ತು ಯಾವಾಗ ಮುಣಗಬೇಕಾಗಿತ್ತಿಲ್ಲ, ಅದ ಟೈಮ್ ಕ ಮುಣಗತಿ ಮಾಸ್ತರ.
ಹೊತ್ತು ಮುಳುಗಿ ಕಡೆಗೆ ಏನಂತಾರ,
ಏನತ್ತಾರಪ್ಪ ಅಂದ್ರ ತಾಯಿ ಹೊಟ್ಯಾಗ ಸೂರ್ಯ ಹಾಲತ್ ಹೇಳ್ತಾರ್ರಿ ಮಾಸ್ತರ.
ಮತ್ತೆ ಇವ್ರ ಅಪ್ಪನ ಹೊಟ್ಟೆ ಹೋಗ್ಬೇಕಿತ್ತ
ಇವ್ರು ಮೂರು ಮಂದಿ ಹೊಟ್ಯಾಗ ಹೋಗ್ಬೇಕಾಗಿತ್ತು ಯಪ್ಪ ಮಾಸ್ತರ್ ಗೌಡ್ರಿ.
ಹೇಳ್ತಾರ ನೋಡ್ ಮುಂದೆ. ಅದಕ್ಕೆ ಕೇಳಲ್ಲ ಅಡ್ಮುಟ್ಟ ಕೋಣ ಕಿಸಿಬೇಡ ಕಣ್ಣ ಹಿಡಿದ ಹಾಕಿವ ಮುಗಿದಾನ.
ಹೌದೌದ್ರಲ್ಲ? ಹೌದಲ್ಲ, ಅಹಂಕಾರ ಮಾಡಿ ಹಾಳಾದ ರಾವಣ.
ಯಾಕಂದ್ರೆ ರಾವಣ ಅಂತ ಕಡೆ ಹಾಕೋದು,
ಹೌದಲ್ಲ, ಏನು ರಾವಣನ ಒಂದ್ ಕಡೆ ತಕಡೆ ಹಾಕಬೇಕಾಗೈತ್ರಿ,
ಈ ಬ್ರಹ್ಮಾಂಡ ಅಂತ ಕಡೆ ಹಾಕೋದು.
ಇಡೀ ಬ್ರಹ್ಮಾಂಡ ಒಂದ್ ತಕಡೆ ಹಾಕಬೇಕಾಗೈತ್ರಿ.
ಆಟ ಪವರ್ಫುಲ್ ಮನುಷ್ಯ ಇದ್ದೀವಿ ನಾವು ಗಂಡಸ್ರಿ.
ಇವ್ರಪ್ಪ ಗಂಡ ತಟ್ಟ ಪವರ್ಫುಲ್ ಇದ್ರಿ.
ಬರೇ ಒಂದ್ ಹೆಣ್ಮಕ್ಳು ಬಂದ ಕೆಳಗಲ್ಲ ಹೋಗ್ಯಾನ್ರಿ.
ಬರೀ ನನ್ನ ತಾಯಿಗಾಗಿ ಹೋ ತಮ್ಮ ಎಲ್ಲಿ ಹೋದ್ರಿ ಹೋ ಎನ್ನ ಹೋದ್ರಿ?
ನಮ್ಮ ಅವ್ವನ ಬಿಟ್ರ ಒಂದ್ ತಾಸು ಆಗಿಲ್ಲ ಅವಂಗ.
ಹೌದಲ್ಲ ಮಾತಾರ,
ಒಂದು ಹೆಣ್ಣಿಗಾಗಿ ರಾವಣ ಹಾಳಾಗಿ ಹೋಗ್ಯಾನ,
ಒಂದ್ ಹೆಣ್ಣಿಗಾಗಿ ರಾವಣ ಹಾಳಾಗಿ ಹೋಗ್ಯಾನ್ರಿ,
ಒಂದು ಭೂಮಿಗಾಗಿ ದುರ್ಯೋಧನ ಹಾಳಾಗಿ ಹೋಗ್ಯಾನ.
ಒಂದು ಭೂಮಿಗಾಗಿ ಇವ್ರು ದುರ್ಯೋಧನ ಹಾಳಾಗಿ ಹೋಗ್ಯಾನ್ರಿ.
ಮತ್ತೆ ಇವರು ಮೂರು ಮಂದಿ ಬಂದಾರ ರಾಮಪುರ ತಾಲೂಕಿನಿಂದ ಇಲ್ಲಿ ಹೊನವಾಡಕ.
ಎಷ್ಟು ಕೊಡ್ತೀರಿ? ಹನ್ನೆರಡು ಸಾವಿರ ಆಗಲ್ಲ ಬರ್ತನ್ರಿ, ಇಲ್ಲ ಅದ್ರ ನಾ ಬರುದಿಲ್ಲ ಹೇಳ್ತಾನ್ರಿ.
ಹರಿಯಾಗದ ಲಕ್ಷ್ಮಣ ಯಾಕೆ ಬಂದಾರ ಇವ್ರು?
ಹೌದು ಹೌದ್ರಲ್ಲ ಮಾಸ್ತರ.
ಹಂಗೇನಿಲ್ಲ ಮತ್ತೆ ನಿನ್ನ ಜೋಡಿ ಯಾರದಾರಪ್ಪ, ನಿನ್ನ ಜೋಡಿ ಯಾರದಾರ ಹೊರದಾರ.
ಹಾ
ಅದಕ್ಕೆ ನೋಡು, ಈ ಶರೀರ ಏನಂತ, ಈ ಶರೀರ ಮ್ಯಾಲ ಐತೆ ನನ್ನ ನಿನ್ನ ಜೀವಾತ್ಮ ಒಳಗೈತೆ.
ಹಾ ಹೌದಲ್ಲ, ಏನು ನನ್ನ ಶರೀರ ಮ್ಯಾಲ ಐತ್ರಿ, ನನ್ನ ಇವ್ರ ಜೀವಾತ್ಮ ಐತ್ರಿ ಮಾಸ್ತರ.
ಅನುದಿನದಲ್ಲಿ ಬಂದು ತನುವ ಸ್ನೇಹವನ್ನು ಮಾಡಿ ಎನ್ನ ಬಿಟ್ಟ ಹೋಗುತ್ತೀಯ ಜೀವವೇ.
ಹೌದು ಹೌದ್ರಲ್ಲ ಮಾಸ್ತರ.
ಎಷ್ಟು ಚಂದ ಹೇಳ್ತತ್ ನೋಡಲ್ಲಿ.
ಹೌದೌದ್ರಿ, ಗಾಡಿ ಜಗ್ಗಿ ಹಿಡ್ದು ಅಲ್ಲಿ.
ಘನಕೋಪದಿಂದ ಬಂದು ಯಮನರೆಳೆದು ಒಯ್ಯುವಾಗ ನಿನ್ನ ಕೂಡ ಯಾಕಾರ ಮಾತಾ ಎಲೆ ಕಾಯವೇ.
ಹೌದೌದಲ್ಲ ಮಾಸ್ತರ, ಒತ್ತಿ ಒತ್ತಿ ಹೇಳ್ತಾರ್ರಿ.
ಜಗ್ಗವ ಇವ್ರು ಗಂಡಸ,
ಜಗ್ಗವನು ಗಂಡಸರಿ, ಯಮಾನ ಇವ್ರು ಗಂಡಸರಿ, ಜೀವಾತ್ಮನು ಇವ್ರು ಗಂಡಸರಿ.
ಯಮನವ್ರು ಗಂಡಸ, ಜೀವಾತ್ಮನವ್ರು ಗಂಡಸ. ಯಾಕೆ ನಿಮ್ಮ ನಿಮ್ಮೆಲ್ಲ ಭಿನ್ನಾಭಿಪ್ರಾಯ ಬಿತ್ತ?
ನಿಮ್ಮ ನಿಮ್ಮ ಗಂಡಸರಲ್ಲೇ ಯಾಕೆ ಬಿದ್ದೈತಿ ಮಾಸ್ತರ್? ಎಲ್ಲಾ ಕಡೆ ಆಗುದ ಬೇರೆ ಯಾವಾರ, ಈ ಜಾಗದಾಗ ವ್ಯವಹಾರ ಮಾಡೋದ ಬೇರೆ ಐತಿ ಮಾಸ್ತರ.
ಹೌದಲ್ಲ ಸಾಹೇಬ್ರ? ಹಂಗ ದುಡುಕಬೇಡ್ರಿ.
ಹೌದೌದ್ರಿ ಮಾಸ್ತರ.
ಯಾಕಂದ್ರ ಈ ಎಲ್ಲವೂ ರಕ್ತ ಮಾಂಸಗಳ ಮೇಲೆ ಚರ್ಮದ ಹೊದಿಕೆ ಒಳಗೆ ಮಲ ಮೂತ್ರಾದಿ ಕ್ರಿಮಿಗಳಿಯವು ಹಲವು ವ್ಯಾಧಿಯ ಬಿಡು ಪಂಚಭೂತದ ಈ ದೇಹ.
ಹಾ ಹೌದ್ರಿ ಹೌದ್ರಲ್ಲಿ, ಹಲವು ದೇಹವನ್ನು ನಂಬಿ ಕೆಡಬೇಡ.
ಎಲೇ ಜೀವವೇ.
ಹೌದ್ರ, ನನ್ನ ಜೀವಾತ್ಮಕ ಒತ್ತಿ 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 ಹೇಳ್ಯಾರ ಮಾಸ್ತರ.
ಹಂಗೆ ತಿಳ್ಕೊಬೇಡ ಸಾಹೇಬ್ರ.
ಹೌದೌದ್ರಲ್ಲ.
ಯಾಕಂದ್ರೆ ಶಾಣ್ಯರ ಊರದ ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮೂರ್ಖ ಮಾಡಿದೆ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರು, ಅರವತ್ತಕ್ಕ ಮರು, ಎಪ್ಪತ್ತಕ್ಕ ಬಾಗಿ, ಎಂಬತ್ತಕ್ಕ ರೋಗಿ, ತೊಂಬತ್ತಕ್ಕ ಕಾಗೂಗಿ, ನೂರಕ್ಕೆ ನಿನ್ನ ಹೊತ್ಕೊಂಡೋಗ ಅಂತ ಮಾತು ಹೇಳ್ತಾರ ಮತ್ತ.
ಹಾ ಏನು ಹತ್ತಕ್ಕೆ ಹಕ್ಕಿ ಅಂದಾರ್ರಿ, ಇಪ್ಪತ್ತಕ್ಕೆ ನಕ್ಕಿ ಅಂದಾರ, ಮೂವತ್ತಕ್ಕೆ ಮುರ್ಕ ಮಾಡ್ತಾನ್ರಿ, ನಲವತ್ತಕ್ಕೆ ನಾಚಿಕೆ, ಐವತ್ತಕ್ಕೆ ಅರುವ, ಅರವತ್ತಕ್ಕೆ ಮರುವ, ಎಪ್ಪತ್ತಕ್ಕೆ ಭಾಗೆ, ಎಂಬತ್ತಕ್ಕೆ ರೋಗಿ, ತೊಂಬತ್ತಕ್ಕೆ ಹೋಗಿ, ಹೌದ್ರ ನೂರಕ್ಕೆ ನೀನು ಹೊತ್ಕೊಂಡು ಹೋಗಿ ಅನ್ನುವಂತ ಮಾತು ಹೇಳ್ತಾರ ಮಾಸ್ತರ.
ಯಾವ ನನಗ ನಿನಗೆ ಹೆಂಗೈತಿ?
ಹೆಂಗೈತಿದ್ದೀರಿ?
ನಿಜಗುಣ ಕೈವಲ್ಯ ಗ್ರಂಥ ಒಳಗೆ ಇಪ್ಪತ್ತೊಂದನೇ ಶತಮಾನದ ಹೇಳಿದಾರ.
ಹೌದೌದ್ರಲ್ಲ ಮಾಸ್ತರ, ಕಣ್ಣಿ ಕಾಣುವ ವಸ್ತು ಎಲ್ಲ ಹೆಣ್ಣೈತಿ ಮಾಸ್ತರ.
ಎನ್ನೊಡನೆ ಸಮರಸ ಎನ್ನು ಬೇಡಲಿ, ಮುನ್ನಿನಂತೆ ತನುವಿನಿ ನನ್ನೆವೆನಗೆ.
ಹೌದ್ರಲ್ಲ? ಹೌದೌದ್ರಿ, ಗಟ್ಟಿ ಹಿಡಿದು ಕೇಳ್ತಾರ್ರಿ.
ಸಮರಸ ಆಗೈತೆ ಸಾಹೇಬ್ರ.
ಆಗೈತೆ ಯಾಕೆ ಆಗೈತ್ರಲ್ಲ?
ನೋಡೋಣ, ಆಗಿಲ್ಲ ಹೆಂಗ್ ಬಂದೈತೆ ಕೇಳ್ತಲ್ಲ.
ಹಾ
ಈ ಮ್ಯಾಗಿನ ಶರೀರದ ನೀ ಹೆಂಗ್ ಬಂದ ಮಾಸ್ತರ ಬಂದ್ ಹೇಳಿ ನೋಡೋಣ ಅಂತ
ಹೌದ್ರ, ನನ್ನ ಜೀವಾತ್ಮ ನಿನ್ನ ಜೀವಾತ್ಮ ತಗೊಂಡ್ ಬಂದ ಹೇಳ್ತಿ.
ಹೇಳ್ತಿ.
ಬರೇ ನನ್ನ ಶರೀರ ಇದ್ದಾಗ ಬಂದದೆ, ನನ್ನ ಶರೀರ ಇಲ್ದ ಬಂದದೆ ಮಾಸ್ತರ.
ಅದು ಹೇಳ್ತಾರ ನೋಡೋಣ.
ನೋಡು, ನಾ ಗಾಡಿ ಸಾವಕಾಶ ಬರ್ಲಿ ಮಾಸ್ತರ.
ನಮಸ್ಕಾರ.